ಸೆಂಟ್ರಲ್ ಅಲ್ಲಿ ಯಾವುದೇ ಇನ್ಫ್ಲೇಷನ್ ಅಂತ ಬರೋದು, ಡೆವಲಪ್ಮೆಂಟ್ ಕಂಟ್ರಿ ಯಾವಾಗಲೂ ಡೆವಲಪ್ಮೆಂಟ್ ಬಂದಾಗ ಇನ್ಫ್ಲೇಷನ್ಸ್ ಇರುತ್ತೆ. ನೀವು ಒಂದು 10 ವರ್ಷದ ಹಿಂದ್ಗಡೆ ಹೋದ್ರೆ, ನೀವು ಏನು ಒಂದು ಕಮಾಡಿಟಿ ತಗೊಳಕ್ ಹೋದ್ರೆ, ಯಾವ್ದಾದ್ರು ಒಂದು ವಸ್ತು ತಗೊಳಕ್ ಹೋದ್ರೆ ಒಂದು ಎಕ್ಸ್ ಬೆಲೆ ಇರ್ತಾ ಇತ್ತು. ಇವತ್ತೊಂದು ಎಕ್ಸ್ ಬೆಲೆ ಐತೆ ಅಂದ್ರೆ ಏನು, ಅದೊಂದು 5 ಪಟ್ಟರಿಂದ 10 ಪಟ್ಟು ರೈಸ್ ಆಗಿರುತ್ತೆ. ಅದು ಡೆವಲಪ್ಮೆಂಟ್ ಆದಾಗ ಆಗುತ್ತೆ. ಆದ್ರೆ ಅದಕ್ಕೆ ನಾವು ಆಪ್ಷನ್ ಏನ್ ಕೊಡಬೇಕು, ನಾವು ಜನಗಳನ್ನ ಡೆವಲಪ್ಮೆಂಟ್ ರೀತಿ ಕರ್ಕೊಂಡು ಹೋಗ್ಬೇಕು, ಅದು ಇಂಪಾರ್ಟೆಂಟ್. ಇದು ರೈಸ್ ಆಯ್ತು ಅನ್ನೋದಕ್ಕಿಂತನೂ ಜನ ಅಫೋರ್ಡ್ ಮಾಡೋಕ್ಕಾಗುತ್ತಾ ಅದನ್ನ ಅನ್ನೋದು ಪ್ರಾಬ್ಲಮ್ ಆಗಿರೋದು. ಇವಾಗ ಯಾರೋ ಹಾಲಿನ ಬೆಲೆ 2 ರೂಪಾಯಿ ರೈಸ್ ಆಗಿರೋದಕ್ಕೆ ಬೇಜಾರು ಮಾಡ್ಕೊಂತಾ ಇಲ್ಲ, ಅವ್ರ ದುಡಿಮೆ ಇನ್ಕ್ರೀಸ್ ಆಗಿಲ್ಲ, ಅದಕ್ಕೆ ಬೇಜಾರಾಗ್ತಾ ಇರೋದು. ನೀವು ದುಡಿಮೆ ಇನ್ಕ್ರೀಸ್ ಮಾಡಿದ್ರೆ ಇದು ಯಾವುದೇ ತರ ಪ್ರಾಬ್ಲಮ್ ಅನ್ಸೋದಿಲ್ಲ. ಎನಿ ಡೆವಲಪ್ಮೆಂಟ್ ಇವತ್ತು ಹೇಳ್ತಾ ಏನಲ್ಲ, ಇವತ್ತು ಹಾಲಿನ ಬೆಲೆ ಒಂದು ಎಕ್ಸ್ ಅಮೌಂಟ್ ತಗೊಳ್ತಾ ಇದ್ರೆ ಇನ್ನೊಂದು 5 ವರ್ಷ ಮುಂದೆ ಹೋದ್ರೆ ಇದು ಡಬಲ್ ಆಗ್ಬೋದು ಹಾಲಿನ ಬೆಲೆ. ಬಟ್ ಜನಗಳಿಗೆ ಆ ಶಕ್ತಿ ಇದೆಯಾ ಅದನ್ನ ಪರ್ಚೇಸ್ ಮಾಡೋದು ಅನ್ನೋದು ಸರ್ಕಾರ ನೋಡ್ಬೇಕಾಗುತ್ತೆ. ಈ ತರ ಯಾವುದೋ ಒಂದು 2000 ಕೊಡೋದು, ಫ್ರೀ ಬೀಸ್ ಕೊಡೋದ್ರಿಂದ ಯಾವುದೇ ತರ ಹೆಲ್ಪ್ ಬರೋದಿಲ್ಲ.
ಸರ್, ಬೆಲೆ ಏರಿಕೆಗೆ ಗ್ಯಾರಂಟಿ ಕಾರಣ ಅನ್ಬೋದಾ?
ಡೆಫಿನೆಟ್ ಆಗಿ ಅದೇ ಕಾರಣ. ಸರ್ಕಾರ ಹತ್ರ ಆಪ್ಷನ್ನೇ ಇಲ್ಲ. ನಿಮ್ಗೆ ಬೇಕಾದ್ರೆ ನೋಡಿ, ಇವತ್ತು ಈ ಸರ್ಕಾರ ಆಡಳಿತ ಬಂದಿರೋದು ಇವಾಗ ಅಂಬೇಡ್ಕರ್ ಜಯಂತಿ ಹತ್ರ ಬರ್ತಾ ಇದೆ. ಇದೊಂದು ಜನ ಎಚ್ಚೆತ್ತುಕೋಬೇಕಾಗಿರೋ ವಿಷಯ ಹೇಳ್ತೀನಿ ಕೇಳಿ. ಈಗ ದಲಿತರು ಅಂತ ಯಾರನ್ನ ಕರೀತಾ ಇದ್ದಾರೆ? ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುನಿಟಿ, ಅವ್ರಿಗೆ ಮೈನಾರಿಟೀಸ್, ಅವ್ರಿಗೆ ಯಾವಾಗ ಕಷ್ಟಗಳು, ಅವರ ಲೈಫ್ ಸ್ಟೈಲಲ್ಲಿ ಕಷ್ಟಗಳಿದೆ. ಇವತ್ತು ಏನಾಗಿದೆ, ಅವ್ರ ದುಡ್ಡು ಎತ್ತು ಅವ್ರಿಗೆ ವಾಪಸ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಯಾವ್ದು ಎಕ್ಸ್ಟ್ರಾ ದುಡ್ಡು ಹೋಗ್ಬೇಕಿತ್ತು ಆ ದುಡ್ಡು ಹೋಗ್ತಾ ಇಲ್ಲ ಅವ್ರಿಗೆ. ಯಾವ್ದು ಅವ್ರಿಗೆ ಬರ್ಬೇಕಾಗಿರೋ ದುಡ್ಡೇ ಕೊಡ್ತಾ ಇಲ್ಲ. ಅವ್ರ ನಿಗಮದಿಂದನೇ ದುಡ್ಡು ತಗೊಂಡು ಅವ್ರಿಗೆ 2000 ಕೊಡಕ್ ಕೊಟ್ಟಿದ್ದಾರೆ. ಅಂದ್ರೆ ಏನಾಯ್ತು, ಅವ್ರ ದುಡ್ಡಿಂದನೇ ತೆಗೆದುಕೊಟ್ಟು ಅವ್ರಿಗೆ ಫ್ರೀ ಕೊಡೋ ತರ ಮಾಡೋಕ್ ವ್ಯವಸ್ಥೆ. ಇವ್ರಿಗೆ ಅಷ್ಟು ಸ್ಟ್ರೆಂತ್ ಇದ್ದಿದ್ರೆ ಸರ್ಕಾರಕ್ಕೆ ಆ ನಿಗಮದಲ್ಲಿರೋ ದುಡ್ಡುಗಳನ್ನೆಲ್ಲ ಮುಟ್ಲೇಬಾರ್ದಾಗಿತ್ತು. ಮುಟ್ಟಿದ್ರ ಎತ್ಕೊಟ್ಟು ಕೊಡ್ಬೇಕಾಗಿತ್ತು, ಸಪರೇಟಾಗಿ ಕೊಡ್ಬೇಕಾಗಿತ್ತು. ಅವ್ರದ್ದು ಇದನ್ನ ಕೊಟ್ಟು ಇವತ್ತು ಬೇಕಾದ್ರೆ ನೋಡಿ, ಅಂಬೇಡ್ಕರ್ ಜಯಂತಿಗೆ ಸರ್ಕಾರದಿಂದ ಎಷ್ಟು ಅನುದಾನ ಬಂದಿದೆ ನೀವು ಬೇಕಾದ್ರೆ ಚೆಕ್ ಮಾಡಿ, ಒಂದ್ ಕಡೆನೂ ಅನುದಾನ ಬಂದಿಲ್ಲ. ಇವತ್ತು ಹೇಳ್ತೀನಿ ಕೇಳಿ, ನಮ್ಮ ಎಸ್ಪೆಷಲಿ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ರಾಂಗ್ ಅಪ್ರೋಚ್ ಹೋಗಿರೋದಂತ ಈ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್, ಆಯ್ತಾ? ಇವತ್ತು ಅದೇ ಹೆಸರು ಹೇಳ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಮೈನಾರಿಟೀಸ್ ಅಂತ ಹೇಳ್ಬೋದು, ಲೋವರ್ ಬ್ಯಾಕ್ ಕಮ್ಯುನಿಟಿ ಅಂತ ಹೇಳ್ಬೋದು, ಏನ್ ಬೇಕಾದ್ರೂ ಹೇಳ್ಬೋದು. ಬಟ್ ಅವ್ರಿಗೆ ಸಪೋರ್ಟ್ ಬಂದಿದ್ಯಾ? ಬಂದಿಲ್ಲ. ಅದು ಇವತ್ತಿಂದ ಅಲ್ಲ, ಮುಂದಿನ ದಿನಗಳಲ್ಲಿ ನೀವು ಜ್ಞಾಪಕ ಇದೆಯಾ ಇಲ್ಲೋ, ನಮ್ಮ ಅಂಬೇಡ್ಕರ್ ಅವರು ಒಂದು ಮುಕ್ತವಾಗಿ ಸೆಲೆಕ್ಟ್ ಆಗ್ಬಿಡ್ಬೋದಿತ್ತು. ಅವ್ರಿಗೆ ಈ ಅವತ್ತು ಎಲೆಕ್ಷನ್ ನಡೆದಾಗ ಅವ್ರು ಇಂಡಿವಿಜುವಲ್ ಆಗಿ ಗೆಲ್ಬೋದಿತ್ತು. ಆದ್ರೆ ಅವತ್ತು ಅಡ್ಡ ನಿಂತಿದ್ಯಾರು? ಇದೇ ಕಾಂಗ್ರೆಸ್ ಸರ್ಕಾರ. ಇವತ್ತು ಅವ್ರು ಹೇಳ್ತಾರೆ ನಾವು ಇವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ. ಆವತ್ತಿಂದ ಇವತ್ತುವರೆಗೂ ಬರೀ ಮುಸ್ಲಿಮ್ನು ಮತ್ತೆ ಈ ಓಟುಗಳನ್ನ ಇದು ಮಾಡೋದ್ರಲ್ಲಿ, ಓಲೈಸೋದ್ರಲ್ಲಿ I think ಸರ್ಕಾರ ಯಾವಾಗಲೂ ಅದನ್ನ ಒಂದೊಂದ್ಸಲಿ ಜುಮ್ಲಾ ಅಂತ ನಮ್ಗೆ ಹೇಳ್ತಾರೆ ಬೇರೆ ಸರ್ಕಾರಗಳು, ಬಟ್ ಮಾಡೋದೇ ಕಾಂಗ್ರೆಸ್ ಸರ್ಕಾರ.